ಅಲ್ಲ, ಬಡವರಿಗೆ ಹಾಕದೆ ಸ್ಥಿತಿವಂತರಿಗೆ ಹಾಕಕತ್ತಿದಾರಂತಲ್ಲ, ನಿಜನದು?
ನಿಜ.
ಬಡವ್ರು ರೊಕ್ಕ ಕೊಡಲ್ರಿ, ಕಟ್ಗೆ ಅಂತಾರ, ಕಟ್ಗೆ ಅಂತಾರ ಅವರು.
ಹ್ಞೂ. ಏನಂದ್ರು ಮೆಂಬರ್?
ಮೆಂಬರ್ ಮನೆ ಬಂದಿಲ್ಲ, ಮನೆ ಬಂದಿಲ್ಲ ಅಂತಾರೆ.
ಮನೆ ಬಂದಿಲ್ಲ ಅಂತಾರೆ. ಹ್ಞೂ.
ಪಾಪ ಅವ್ರು ಹಾಕಕ್ಕೆ ರೆಡಿ ಇದಾರೆ ರೀ ಮೆಂಬರ್ಗಳು. ಮನೆ ಬರೋರು, ಮನೆ ಬಂದ್ರೆ ಹೆಂಗನ ಇದು ಮಾಡ್ತೀವಿ ನಾವು. ಬೇರೆ ಹಾಕಿಸಿ ಈಗ ಹಾಕಕ್ಕೆ
ಅಲ್ಲ, ಮನೆ ಬಂದವಂತ ಒಬ್ಬೊಬ್ಬರಿಗೆ ಎರಡೆರಡು ಹಾಕ್ಯಾರಂತ ಮನೆ.
ಹಾಕಿಲ್ಲ ರೀ ನಮಗೆ ಅಂತ.
ನಿಮ್ಗೆ ಹಾಕಿಲ್ಲ?
ಆದವ್ರಿಗೆ ಹಾಕ್ಯಾವ್ರಿ, ನಮಗೆ ಅಂತ ಹಾಕಿಲ್ಲ.
ಹಾಂ ಹಾಂ ಹಾಂ. ಹೆಸರೇ ನಿಮ್ಮದು?
ಏಕದಂಡ ನಾಯಕ.
ಹ್ಞೂ ಹ್ಞೂ
ಇದ್ರಾಗ ಇರ್ತೀವಿ ಸರ್, ಗಂಡ ಹೆಂಡತಿ ಮಕ್ಳಿಗೆ, ನಮ್ಮ ದೊಡ್ಡ ಮಗ ರೀ.
ಹ್ಞೂ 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 ಹ್ಞೂ
ಅಂಗವಿಕಲ ಸರ್ ಮಗಳು.
ಹಂಗವಿಕಲ ನಾವು ಸಮೇತ ಹಂಗವಿಕಲ ಸರ್.
ಹ್ಞೂ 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 ಹ್ಞೂ
ಹಾಕೋಲ್ ಸರ್ ಮನೆ ಒಂದಿಲ್ಲ. ಕೇಳಿದಂಗೆಲ್ಲ ಹ್ಞೂ.
ಹ್ಞೂ.
ಬಡವರಿಗೆ ಸಿಗದ ವಸತಿ ಮನೆ, ಲಂಚ ಕೊಟ್ಟರಿಗೆ ಒಬ್ಬರಿಗೆ ಎರಡೆರಡು ಬಿಲ್, ಪಂಚಾಯಿತಿಯಲ್ಲಿ ಅಕ್ರಮ ತಾಂಡವಾಡುತ್ತಿದ್ರು ಇವೋ ಖಾಲಿದ್ ಅಹಮದ್. ಮಾನ್ವಿ ತಾಲೂಕಿನ ಹಿರೇಕೊಟ್ನೆಕಲ್ ಗ್ರಾಮ ಪಂಚಾಯಿತಿ ಅಕ್ರಮಗಳ ಸರಮಾಲೆಯನ್ನ ಹಾಕಿಕೊಂಡಿದೆ. ಪಂಚಾಯಿತಿಗೆ ಯಾರೇ ಅಧ್ಯಕ್ಷರು, ಪಿಡಿಒ ಹಾಗೂ ಕಾರ್ಯದರ್ಶಿ ಯಾರು ಬಂದರೂ ಕೂಡ ಸಂಪೂರ್ಣ ನುಂಗುಬಾಕರಾಗುತ್ತಾರೆ. ಕೇಂದ್ರ ಸರ್ಕಾರ ಸೂರು ಇಲ್ಲದವರಿಗೆ ಆಸರೆ ಮನೆಗಾಗಿ ಇಂದಿರಾ ಆವಾಸ್ ಯೋಜನೆ ಹಾಗೂ ಪ್ರಧಾನಮಂತ್ರಿ ವಸತಿ ಯೋಜನೆ ಮತ್ತು ಅಂಬೇಡ್ಕರ್ ವಸತಿ ಯೋಜನೆಯಲ್ಲಿ ಬಡವರು ಮನೆಗಳನ್ನ ಕಟ್ಟಿಸಿಕೊಳ್ಳಲಿವೆಂದು ಯೋಜನೆಗಳನ್ನ ಜಾರಿಗೆ ತಂದು ನೆರವಿಗೆ ಬಂದಿದೆ. ಆದರೆ ಈ ಪಂಚಾಯಿತಿಗೆ ಬರುವ ಗ್ರಾಮಗಳಲ್ಲಿ ಮತ್ತು ಕ್ಯಾಂಪ್ಗಳಲ್ಲಿ ತೀರಾ ಬಡವರಿದ್ದಾರೆ. ಈಗಲೂ ನೋಡಿ, ಗುಡಿಸಲು ಮನೆ, ಟಿನ್ ಶೆಡ್ಡುಗಳ ಮನೆಯಲ್ಲಿ ಇವರನ್ನು ಆಯ್ಕೆ ಮಾಡಿದ ಮತದಾರರು ವಾಸವಿದ್ದಾರೆ. ತಾವು ಆಯ್ಕೆ ಮಾಡಿದ ಸದಸ್ಯರು ಸರ್ಕಾರದ ವಸತಿ ಯೋಜನೆಯಲ್ಲಿ ಮನೆಗಳನ್ನ ಕಟ್ಟಿಸಿಕೊಡುತ್ತಾರೆ ಅನ್ನೋ ನಿರೀಕ್ಷೆಯನ್ನ ಈಗಲೂ ಇಟ್ಟುಕೊಂಡಿದ್ದಾರೆ. ಆದರೆ ದುರ್ದೈವ ಇಲ್ಲಿ ಬಿಲ್ ಕಲೆಕ್ಟರ್ ವೆಂಕಟೇಶ್ ಮತ್ತು ಪಿಡಿಒ ನಾಗಭೂಷಣ್ ಕಾಂಬ್ಳೆ ಮತ್ತು ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರು ಇವರೆಲ್ಲ ಎಷ್ಟು ಭ್ರಷ್ಟಾಚಾರಕ್ಕೆ ಒಳಪಟ್ಟಿದ್ದಾರೆ ಅನ್ನೋದು ಒಮ್ಮೆ ಬಡವರ ಪರ ನಿಂತ ಕೆಲ ಸದಸ್ಯರಿಂದಲೇ ಒಮ್ಮೆ ಕೇಳಿ.
ಎರಡು ಬಾಗಿಲು ತೋರಿಸಿ ಬಿಲ್ ಮಾಡ್ಕೊಂಡಾರ.
ಒಂದು ಪಿ ಎಮ್ನಾಗ ರೀ, ಒಂದು ಅಂಬೇಡ್ಕರ್ ಯೋಜನೆ.
ಹಾಂ ಹಾಂ. ಒಂದು ಪಿ ಎಮ್ ಐ ಜಿ ಮತ್ತು ಇನ್ನೊಂದು ಅಂಬೇಡ್ಕರ್ ಯೋಜನೆ.
ಇದು ಪಿ ಎಮ್ I sir, ಇದು P M I P M I Pradhan Mantri ಯೋಜನೆ ಇದು.
ಹಾಂ ಹಾಂ. ನೀನು ಹೋಗಿ, ನೀನು ಹೋಗು. ಹ್ಞೂ. ಹಾಂ ಹಾಂ ಹಾಂ
ಆ? ಇದು ಈ ಕಡೆ ಐತಲ್ರಿ ಸರ, ಇದು ಅಂಬೇಡ್ಕರ್ ಯೋಜನೆ ಸರ್.
ಹಾಂ.
ಇದು ಅಂಬೇಡ್ಕರ್ ಯೋಜನೆ.
ಒಂದೇ ಮನೆಗೆ ಎರಡು.
ಒಂದೇ ಮನೆಗೆ ಎರಡು ಜಿ ಪಿ ಎಸ್.
ಹಾಂ
ಫಲಾನುಭವಿಗೆ ಮನೆ ಹಾಕಿ ನಾವು ಬಡವರಿಗೆ ಎರಡು ಲಕ್ಷ ಕೊಟ್ಟು ತಂದಂತಾರ್ರಿ.
ಹಾಂ.
ಅದಕ್ಕೆ ಎರಡು ಲಕ್ಷ ರೂಪಾಯಿ ಮನೆ ನೋಡ್ರಿ ಸರ್.
ಹ್ಞೂ. ಇದಕ್ಕೆಲ್ಲ ವೆಂಕಟೇಶೇ.
ವೆಂಕಟೇಶ ವಿತ್ತು ಮತ್ತೆ ಪಿ ಡಿ ಒ ಇದಕ್ಕೆ ಅಧ್ಯಕ್ಷ.
ಹಾಂ ಹಾಂ
ಹ್ಮ್ ಈ ಮೂವರಿಂದನೇ ಆಗಿದ್ರು.
ಹಾಂ. ಈಗ ಮೊನ್ನೆ ಜಮಾ ಆಗಿದ್ದಾವಲ್ಲ, ಎಷ್ಟು ಜಮಾ ಆಗಿದಾವೆ ರೀ ಒಂದೇ ಕ?
ಅವ್ರು ಇಸ್ಕಂದಾರ ಸರ್, ಜಮಾ ಆಗಿದ್ವಲ್ಲ ಅವ್ ಇವರು ಕೊಟ್ಟವ್ರಿಗೆ ಗೊತ್ತು, ಅವ್ರಿಗೆ ಗೊತ್ತು ರೀ.
ಹಾಂ
ಮತ್ತೆ ಪೇಮೆಂಟ್ ಅಂತ ತಲಾ ಕರ್ತ ಅಂತ ಮಾತಾಡ್ರಿ.
ಹಾಂ
ಒಂದದ್ರಾಗ ಒಂದು ಬಿಲ್ ಅವ್ರಿಗೆ ರೀ, ಒಂದು ಇನ್ನೊಂದು ಮನ್ಯಾಗ ಫಿಫ್ಟಿ ಫಿಫ್ಟಿ ಸರ್.
ಹಾಂ.
ಕಳೆದ ಮೂರು ದಿನಗಳ ಹಿಂದೆಯಷ್ಟೇ ಕೆಲ ಸದಸ್ಯರ ಗಮನಕ್ಕೆ ಇರದೆ ಸಹಿಯನ್ನ ಫೋರ್ಜರಿ ಸಹಿ ಮಾಡಿ ಹಣ ಎತ್ತುವಳಿಗೆ ದುರುಪಯೋಗ ಮಾಡಿಕೊಂಡಿದ್ದಾರೆ. ಇದಕ್ಕೆ ಎಚ್ಚೆತ್ತುಕೊಂಡ ಕೆಲ ಸದಸ್ಯರು ಅಸಮಾಧಾನ ಹೊರ ಭ್ರಷ್ಟ ವೆಂಕಟೇಶನನ್ನ ಅಮಾನತಿಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಒಬ್ಬ ಫಲಾನುಭವಿಗೆ ಒಂದು ಕಟ್ಟಡಕ್ಕೆ ಎರಡು ಬಾಗಿಲು ಇರಿಸಿ ಎರಡೆರಡು ಯೋಜನೆಯಲ್ಲಿ ಮನೆಗಳನ್ನ ಹಾಕಿಸಿ ಒಂದು ಬಿಲ್ ಫಲಾನುಭವಿಗಾದರೆ ಇನ್ನೊಂದು ಬಿಲ್ ಭ್ರಷ್ಟ ಕಾರ್ಯದರ್ಶಿ ವೆಂಕಟೇಶ್ ಹಾಗೂ ಪಿಡಿಒ ಮತ್ತು ಅಧ್ಯಕ್ಷರ ಪಾಲು ಆಗಿದೆಯಂತೆ. ಇಲ್ಲಿ ನೋಡಿ, ಈ ಮನೆ ಸುಮಾರು ಹದಿನೈದು ವರ್ಷಗಳ ಹಿಂದೆ ಕಟ್ಟಲಾಗಿದೆ, ಇನ್ನು ನಿರ್ಮಾಣ ಹಂತದಲ್ಲಿದೆ. ಈ ಹಳೆಯ ಮನೆಯ ಮೇಲೂ ಕೂಡ ಬಿಲ್ ಮಾಡಿದ್ದಾರಂತೆ. ಇದಕ್ಕೆಲ್ಲ ಪಂಚಾಯಿತಿ ಸದಸ್ಯರೇ ಈ ಭ್ರಷ್ಟ ವೆಂಕಟೇಶ್ ಹಾಗೂ ಪಿಡಿಒ ವಿರುದ್ಧ ಅಮಾನತಿಗೆ ಒತ್ತಾಯಿಸುತ್ತಿದ್ದಾರೆ.
ಹ್ಮ್
ಹದಿನೈದು ವರ್ಷ.
ಸರ್, ನಾನು ಈ ವಾಡಿ ಮೆಂಬರ್ ಇದ್ದು, ಗ್ರಾಮ ಪಂಚಾಯತ್ ಸದಸ್ಯ ಇದ್ದು, ಈ ಮನೆ ಒಂದು ಹತ್ತು ವರ್ಷ ಹದಿನೈದು ವರ್ಷ ಆಗಿರ್ಬೋದು ಕಟ್ಟಿ.
ಹ್ಮ್
ಆದ್ರೂ ಈ ಮನೆಗೆ ಈಗ ಮನೆ ಹಾಕ್ಯಾರ, ಪೇಮೆಂಟ್ ಮಾಡ್ಕೊಂಡಾರ.
ಎಷ್ಟಾಗ್ಯದ ಪೇಮೆಂಟು?
ಪೇಮೆಂಟ್ ಎರಡು ಬಿಲ್ ಆಗಿವೆ ಆಲ್ರೆಡಿ, ಎರಡು ಬಿಲ್.
ಎರಡು ಬಿಲ್ಲು. ಯಾವ ಯೋಜನೆ?
ತಳಪಾಯಿ ಇಲ್ಲ, ಅಂಬೆ ಇದು ಬಸವ ಯೋಜನೆದಾಗ ಆಗಿದೆ.
ಹ್ಮ್
ಬಸವ ಯೋಜನೆ ತಳಪಾಯಿ ಇಲ್ಲದ, ಬೇಸ್ಮೆಂಟ್ ಬಿಲ್ ಇಲ್ಲ, ಡೈರೆಕ್ಟರ್ ಎರಡು ಬಿಲ್ಲು ಮಾಡ್ಕೊಂಡಾರ.
ಬಡವ್ರಿಗಾದ್ರೆ ನೆಂಟಲ್ಗೆ ಭೀಮಿಗೆ ಅಂತ ಕೇಳ್ತಾರೆ.
ಮೆಂಟ್ ಎಲ್ಲ ಮಾಡ್ಕೊಂಡು ಮಾಡ್ಯಾರ. ಇವರಿಗೆ ಹಾಕ್ಲಿ ಹಾಕ್ಲಿ, ಬೇರೆ ಜಾಗಕ್ಕೆ ಹಾಕಿ ಮಾಡಲಿ, ಹಳೇದಕ್ಕೆ ಪೇಮೆಂಟ್ ಮಾಡ್ಕೊಂಡ್ ತಗೊಂಡಾರ.
ಹ್ಮ್ ಅದು ಅವ್ರು ಅವ್ರು ಇಸ್ಕೊಂಡಿರ್ತಾರ ಆಮೇಲೆ ಅಮೌಂಟು.
ಇಸ್ಕೊಂಡವ್ರು ಬಿಟ್ಟರೆ ಗೊತ್ತಿಲ್ಲ ಪೇಮೆಂಟ್ ಅದು ಏನು ಮಾತಾಡ್ರೆ ಗೊತ್ತಿಲ್ಲ ಅವರು.
ಹ್ಮ್ ಹ್ಮ್
ಇದಕ್ಕೆ ಅಧ್ಯಕ್ಷ ಮತ್ತು ಪಿ ಡಿ ಒ ವೆಂಕಟೇಶ್ ಇವ್ರು ಮೂವರೇ ಹೊಣೆಗಾರರು ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ನಿಜವಾದ ಬಡವರಿಗಾಗಿ ಮನೆ ಇಲ್ಲದವರಿಗೆ ಒಂದು ಮನೆ ಹಾಕಿಲ್ಲ ಸಾರ್, ಲಂಚ ಕೊಟ್ಟವರಿಗೆ ಎರಡೆರಡು ಯೋಜನೆಗಳ ಮನೆ ಹಾಕಿ ಹಣ ಪಡೆದಿದ್ದಾರೆ ಎಂದು ವಿವಿಧ ವಾರ್ಡ್ಗಳ ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದರು.
ಹ್ಮ್ ಇದು ಯಾವ ಯೋಜನೆ ರೀ ಇದು?
ಇದು ಅಂಬೇಡ್ಕರ್ ಮನೆ ಒಂದಾಗಿದೆ, ಇತ್ತು ಪಿ ಎಮ್ ಐ ಮನೆ ಎರಡಾಗಿದೆ, ತಾಯಮ್ಮ ದುರ್ಗಯ್ಯ.
ಹಾಂ ಹಾಂ
ಇದಕ್ಕೆ ಒಂದನೇ ವಾರ್ಡು, ಎರಡನೇ ವಾರ್ಡ್, ಇದು ಒಂದು ಮೂರು ನಾಲ್ಕು ವಾರ್ಡ್ ಇದು.
ಹಾಂ ನ್ಯೂ ಮೆಂಬರ್ ನ್ಯೂ ಮೆಂಬರ್ ಹಾಂ
ಈ ವಾರ್ಡಲ್ಲಿ ನಾವು ಸದಸ್ಯರು ಸದಸ್ಯರು ಪಾಪ ಇವ್ರಿಗೆ ಎರಡು ಮನೆ ಹಾಕಿದ್ದೀವಿ.
ಹಾಂ ಹಾಂ ಹೌದು.
ಇನ್ನೊಬ್ರಿಗೆ ಒಂದು ಮನೆ ಹಾಕಿದ್ರೆ ಅವ್ರಿಗೆ ಹೆಲ್ಪ್ ಆಗ್ತಿತ್ತಲ್ಲ. ಒಂದೇ ಮನೆಗೆ ಎರಡು ಜಿ ಪಿ ಎಸ್ ಮಾಡಿದ್ದಾರೆ, ಎರಡು ಜಿ ಎರಡು ಜಿ ಪಿ ಎಸ್ ಮಾಡಿದ್ದಾರೆ.
ಒಂದೇ ಮನೆಗೆ ಎರಡು ಜಿ ಪಿ ಎಸ್ ಆಗ್ಯಾವ. ಹಾಂ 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 ಇವರು ಎರಡು ಬಾಗಿಲು ಕುಡಿಸಿದಾರ?
ಇಲ್ಲಿ ಜನ ಪಾಪ ಇನ್ನೂ ಪಾಪ ಬಡವರೇ ಇದ್ದಾರೆ, ಅವ್ರಿಗೆ ಇನ್ನೊಂದು ಮನೆ ಹಾಕಿ ಗೊತ್ತಿರಲಾರ್ದ ಅವ್ರಿಗೆ ಒಂದು ಮನೆ ಹಾಕಿದ್ರೆ ಆಗಿತ್ತಲ್ಲ.
ಅವ್ರಿಗೆ ಒಂದು ಗೊತ್ತಿಲ್ರಿ,
ಇದಕ್ಕೆ ಎರಡು ಹಾಕ ಹಾಕ್ಬೇಕಂಬುದು ಏನಿತ್ತು
ಎಷ್ಟೆಷ್ಟು ಜಮಾ ಆಗ್ಯಾವ್ರಿ ಇವ್ರಿಗೆ?
ಇವರಿಗೆ?
ಎರಡು ಒಂದು
ಎರಡು ಬಿಲ್ಲು, ಒಂದು ಮೂರು ಬಿಲ್ಲು, ಮೂರು ಮೂರು ಬಿಲ್ಲು ಜಮಾ ಆಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಅಂಬೇಡ್ಕರ್ ಅದಕ್ಕೆ ಮೂರಾಗ್ಯಾವ, ಪ್ರಧಾನಮಂತ್ರಿ ಅದಕ್ಕೆ ಎರಡನೇದು ಕರೀತದ್ರಿ.
ಅಂಬೇಡ್ಕರ್ ಮೂರಾಗಿರ್ತಾವ, ಪ್ರಧಾನಮಂತ್ರಿದು
ಒಂದು ಎರಡು
ಒಂದ ಒಂದಾಗೈತ್ರಿ, ಎರಡನೇದು ಆಗಿಲ್ಲ.
ಎರಡನೇದು ಎರಡನೇದು ಆಗಿಲ್ಲ.
ಇಲ್ಲ
ಎಲ್ಲ ಇದ್ರಾಗ ಪಿ ಡಿ ಒನೇ ಕೈವಾಡ, ಪಿ ಡಿ ಒ
ಪಿ ಡಿ
ಪಿ ಡಿ ಇತ್ತು
ಮತ್ತು
ಒ ವೆಂಕಟೇಶ್ ಮತ್ತು
ವೆಂಕಟೇಶ್.
ಹಾಂ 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 ಹಾಂ
ಹಾಂ,
ಅಧ್ಯಕ್ಷರೇ
ಹಾಂ ಹಾಂ
ಈ ಟರವ್ಗೆ ಯಾರ್ಯಾರು ಸೈನ್ ಮಾಡಿರ್ತಾರಲ್ಲ ಗೊತ್ತಾಗ್ತಲ್ಲ ರೀ.
ಹಾಂ ಅವರೇ
ಹಾಂ
ಹಾಂ, ಟರವ್ನಾಗ ಅಂತ ಇರ್ತದಲ್ಲ, ಯಾರ ಮನೆ ಹಾಕಿರೋದು ಒಂದು ಟಿ ಪಿಗೆ ಅಂತೆಲ್ಲ ಡಾ ದಾಖಲಾತಿ ಸಿಗ್ತಾವೆ.
ಒಟ್ಟು ಬಡವ್ರಿಗೆ ಅನ್ಯಾಯ ಆಗ್ತದಲ್ಲ.
ಬಡವರಿಗೆ ಅನ್ಯಾಯ ಆಗ್ತದೆ.
ಹ್ಞೂ ಹ್ಞೂ
ಅಲ್ರಿ, ಇವ್ರಿಗೆ
ನಮ್ಗೇನು ಗೊತ್ತಿಲ್ಲ, ನಾವು ಸದಸ್ಯರು, ನಮ್ಗೆ ಗೊತ್ತಿರ್ಲಾರ್ದೇ
ಸದಸ್ಯರು ನಮ್ಮ ಗಮನಕ್ಕಿಲ್ಲದೆ
ಹ್ಞೂ
ನಮ್ಮ ಗಮನಕ್ಕಿಲ್ದೇ ಟರವ್ ಪಾಸ್ ಮಾಡ್ಯಾರ.
ಗಮನಕ್ಕಿಲ್ಲ. ಠರಾವ್ ಪಾಸ್ ಮಾಡಿ.
ಅದು ನಿಮ್ಮ ಅಲ್ಲ, ಬಡವರಿಗೆ ಹಾಕದೆ ಸ್ಥಿತಿವಂತರಿಗೆ ಹಾಕಕತ್ತಿದಾರಂತಲ್ಲ, ನಿಜಾನದು?
ಫ್ರಾಡ್. ಈ ಬಡವ್ರು ರೊಕ್ಕ ಕೊಡಲ್ರಿ,
ನಿಜ ಸರ್.
ಹ್ಞೂ
ಕಟ್ಟಿಗೆ ಅಂತಾರ.
ಕಟ್ಕೊಂತಾರ ಅವರು. ಹಂಗಾಗಿ ಮತ್ತೀಗ ಪ್ರಧಾನಮಂತ್ರಿ ಏನು ಮಾಡ್ಯಾನ ಗೊತ್ತಾ? ಹಂಗಾಗಿ ಮನೆನೇ ಕೊಡವಲ್ಲ. ಯಾಕೆ ಕೊಡವಲ್ಲ ಅಂದ್ರೆ ಹಿಂಗೆ ಆಗ್ಬಿಟ್ಟವ, ಫ್ರಾಡ್ ಆಗ್ಯಾವ. ಪ್ರತಿಯೊಂದು ಇದರಲ್ಲಿ ಹಿಂಗೆ ಫ್ರಾಡ್ ಆದ್ರೆ ಮನೆ ಬಾ ಅಂದ್ರೆ ಹೆಂಗೆ ಬರ್ತವೆ?
ಅವ್ರೂ ಮನೆ ಕೊಡ್ತಿಲ್ಲ ಅದ್ರ ಸಲುವಾಗಿ. ಅದಕ್ಕಾಗಿ ಬಡವರಿಗೆ ಅನ್ಯಾಯ ಆಕಚ್ಚ, ಅದಕ್ಕೆ ಭಾಳ ರೀತಿಯಲ್ಲಿ ಅನ್ಯಾಯ ಆಕಚ್ಚದ. ಮನೆ ಅಂದ ಈಗ ನೋಡು, ಮನೆ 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 ಅಂತ ನಮ್ಮಲ್ಲಿ ನಮಗೆ ಬೈತಿದಾರೆ, ಮನೆ ಇಲ್ಲ, ಬಡವರು ಗುಡಿಸಲಿದ್ದವರು ಇದ್ದಾರೆ, ಮನೆಗೆ ನೀರು ಹೊಕ್ಕಂಬೋರು ಇದ್ದಾರೆ, ಅನೇಕ ಜನ ಇದ್ದಾರೆ. ಹಿಂಗೆ ಒಂದು ಮನೆಗೆ ಎರಡು ಮನೆ, ಒಂದು ಮನೆಗೆ ಎರಡು ಮನೆ, ಎರಡೆರಡು ಒಬ್ಬೊಬ್ರಿಗೆ ಎರಡೆರಡು ಹಾಕಿ ಬೋಕಸ್ ಮಾಡ್ಕೊಂಡು ಭಾಳ ರೀತಿಯಲ್ಲಿ ಅನ್ಯಾಯ ಮಾಡಿ ಇದೇ ಒಂದು ನಮ್ಮ ಪಂಚಾಯತಿ ಆಗಿದೆ. ಈಗ ಸದ್ಯ ಆರು ಮನೆ ಬೋಕಸ್ ಆಗ್ಯಾವ.
ನಮ್ಮದು ಜಾಗದ್ರಿ, ಜಾಗ ನಾನು ಖರೀದಿ ಮಾಡಿ ತೊಗೊಂಡೀನಿ.
ಹಾಂ.
ನಮ್ಮ ವೆಂಕಟೇಶ್ವರ ಸಾಹೇಬ್ರೆ, ನಮ್ಮ ಇವರು ಪಿ ಡಿ ಒ ಸಾಹೇಬರು, ಅವರಿಗೆ ನಾನು ಮತ್ತೆ ತಿರುಗಿ ತಾಲೂಕು ಪಂಚಾಯತಿಗೆ ಅಲ್ಲಿ ಹೋಗಿ ಮೇಡಮ್ ಪೂರ ಕರೆಸಿ ಮೇಡಮ್ ತಕ ತಾನು ಹೋಗಿ ಆಯ್ತು ರೀ ಮೇಡಮ್ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಏನೋ ನನ್ನ ಜಾಗದ್ದು ರಿಜಿಸ್ಟ್ರಿ ಅದ್ರಾಗ ಪಂಚಾಯತಿ ನಂಬರ್ ಹಾಕಿಲ್ಲ ಅವರು.
ಹ್ಞೂ.
ಹಾಂ, ಪಂಚಾಯತಿ ನಂಬರ್ ಹಾಕಿಲ್ಲ ಅವರು. ಇವತ್ತು ಹಾಕ್ತೀನಿ ನಾಳೆ ಹಾಕ್ತೀನಿ, ಇವತ್ತು ಹಾಕ್ತೀನಿ ನಾಳೆ ಹಾಕ್ತೀನಿ ಅಂತ ಅನ್ನಕತ್ತಾರೆ ನೋಡ್ರಿ. ಇಷ್ಟು ಇವರು ಇಷ್ಟು ತಾ ನಮ್ಗೆ ತಾಚಾರ ಮಾಡಕತ್ತಾರ.
ಇದೇ ರೀತಿ ಅನೇಕ ಫ್ರಾಡ್ಗಳು ಭಾಳ ನಡೆದವು ಸರ್.
ಹಾಂ,
ಇವ್ರದ್ದೊಬ್ಬರೇ ಅಲ್ಲ, ಪ್ರತಿ
ಇಷ್ಟು ರೊಕ್ಕ ಕೊಟ್ಟಿನ
ರೊಕ್ಕ ಕೂಡ ಕೊಟ್ಟಿರಿ, ನಾವು ಕಮಿಷನ್ ಕೂಡ ಕೊಟ್ಟಿವಿ.
ಒಂದರಲ್ಲಿ ಖಾತಾ ನಕಲು ಮಾಡ್ಕೊಂಡು ಹತ್ತು ಹತ್ತು ಸಾವಿರ
ಹಾಂ
ಅಂದ್ರನ
ಒಬ್ಬೊಬ್ರಿಗೆ. ಏ ನಾವು ನಂಬರ್ಗಳು ಹೇಳಿದ್ರಿ ಮಾಡಿಕೊಡಪ್ಪ, ಎಷ್ಟನೆಷ್ಟು ಬಡವರು ತಗೋರ ಅಂತ ಹೇಳಿದ್ರೆ ಅವ್ನು ವೆಂಕಟೇಶ ಕಾರ್ಯದರ್ಶಿ ಅದ, ಬಿಲ್ ಕಲೆಕ್ಟರ್ ಅದವ, ಏನು
ಅಂತ ಹೇಳ ಲಿಸ್ಟ್ ವೆಂಕಟೇಶ್ವರ
ಹಾಂ ಎರಡು ಪ್ಲಾಟ್ ಜಾಗ ರೀ, ಎರಡು ಪ್ಲಾಟ್ ತಪ್ಪು.
ಮಾಡ್ತಾನಂದ್ರೆ ಅವ್ರಿಗೆ ದೌರ್ಜನ್ಯ ಮಾಡಿ ದೌರ್ಜನ್ಯ ಮಾಡಿ ಏ ನೀನು ನಾನು ಇಷ್ಟು ಕೊಟ್ರೆ ಮಾಡ್ತೀನಿ, ಅವ್ರಿಗೆ ನಂಬರ್ಗೆ ಹೇಳ್ಬೇಡ್ರಿ ನೀವು, ಹೇಳಿದ್ರೆ ನನ್ನ ಸೇನೆಗೆ ಬರಬೇಡ್ರಿ, ಹೇಳಿದ್ರೆ ಅವ್ರಿಗೆ ಹೇಳಂಗಿದ್ರೆ ನನ್ನ ಸೇನೆಗೆ ಬರಬೇಡ್ರಿ, ಇಷ್ಟು ಕೊಟ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ ಅಂತೇಳಿ ಒಬ್ಬೊಬ್ಬರಲ್ಲಿ ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಕೂಡ ತಗೊಂಡಾನ ಲಂಚ ತಗೊಂಡು ಖಾತಾ ನಕಲ್ ಅದೇನು ಸರಿ ಇದ್ರು ಮಾಡ್ತಾನ, ರೊಕ್ಕ ಕೊಟ್ರೆ ಸರಿ ಇಲ್ದ್ರೂ ಮಾಡ್ತಾನೆ.
ಲಂಚ ತಗೊಳಕತ್ತ
ಈ ಥರ ಪಂಚಾಯತಿಯಲ್ಲಿ ಭಾಳ ಅವ್ಯವಹಾರ ವೆಂಕಟೇಶ್ನಿಂದ ನಡೆದವ.
ರೊಕ್ಕ ಕೊಟ್ಟರು ತಪ್ಪು ಮಾಡ್ಯಾವ ನಮ್ಮದು.
ಅವನ್ನ ಅಮಾನತು ಮಾಡ್ಬೇಕಂದು ವಸೂಲಿ ಅಕೌಂಟು ಎರಡು ಇದಾವೆ, ವಸೂಲಿ ಮಾಡ್ತಾನ, ಯಾವ ಅಕೌಂಟ್ಗೆ ಹಾಕ್ತಾನ ಗೊತ್ತಿಲ್ಲ, ಮನೆಗೆ ಇಟ್ಕೊಂತಾನ ಗೊತ್ತಿಲ್ಲ.
ಮನೆ ಹೋಗಿ ಮನೆಗೆ ಇಟ್ಕೊಂಡ
ಇವತ್ತಿಗೆ ಬ್ಯಾಂಕಲ್ಲಿ ದುಡ್ಡಿಲ್ಲ.
ಯಾವ್ದನ್ ಕೆಲಸ ಮಾಡಕ್
ಬ್ಯಾಂಕ್ನಲ್ಲಿ ಯಾವ್ದಾನ ಕೆಲ್ಸಕ್ಕೆ ಹೋಗಿ ದುಡ್ಡು ಕೇಳಿದ್ರೆ ಯಾವಾಗಲೂ ದುಡ್ಡು ಇರಲ್ಲ ಅದ್ರಾಗ.
ರಿಸಿಪ್ಟ್ ಒಂದು ಹಾಕೋದು,
ರಿಸಿಪ್ಟು ಒಂದು
ಪಂಚಾಯತ್ ಅಕೌಂಟ್.
ರೊಕ್ಕ ಕಟ್ಟೋದು.
ಹಾಕೋದು, ಆ ಅಮೌಂಟ್ ಒಂದು ಜಮ್ ಮಾಡೋದು, ಅವ್ರಿಗೆ ಕಾ ನಕಲಿ ರಿಸಿಪ್ಟು ಕೊಡಕ್ಕೆ ಹಚ್ಬಿಟ್ಟಾನ.
ಹತ್ತು ಸಾವಿರ ಕೊಟ್ಟರೆ ಎರಡು ಸಾವಿರ
ಹ್ಞೂ.
ಹತ್ತು ಸಾವಿರ ಕೊಟ್ಟರೆ
ಕಟ್ಟಿ
ಅಲ್ಲ, ಮತ್ತು ಇವೆಲ್ಲ ಅಧ್ಯಕ್ಷರು ಪಿ ಡಿ ಅವ್ರ ಗಮನಕ್ಕೆ ಬರ್ಬೇಕಲ್ಲ ಅಂತೀನಿ.
ಎರಡು ಸಾವಿರ. ಅವ್ರು ಎಲ್ಲ ಅವ್ರ ಪಿ ಡಿ ಎಲ್ಲ
ಎಲ್ಲ ಪಿ ಡಿ ಅವರು
ಶಾಮಲಾರ್ ಅವರು.
ಮಿಂಗಲ್ ಇರ್ತಾರ, ಪಿ ಡಿ ಒ ಎಲ್ಲರೂ ಮಿಂಗಲ್ ಇದ್ದ ಅವ್ರು
ಪಿ ಡಿ ಎಲ್ಲ ಅವ್ರ ಶಾಮಿಲ್ ಇದ್ದಾರೆ.
ಎಲ್ಲರೂ ಶಾಮಿಲ್ ಅದಾರ.
ಏನು ಮಾತಾಡಲ್ಲ.
ಶಾಮಿಲದಿಗೆ ಅವ್ರು ಆ ಥರ ಮಾಡ್ತಾರೆ, ಇಲ್ಲ ಮಾಡಕ್ಕೆ ಚಾನ್ಸ್ ಇಲ್ಲ.
ಹ್ಞೂ
ಇಲ್ಲಾಂದ್ರೆ ಅವ್ನು ಮಾಡೋ ಕಾರಣ ಏನ್ರಿ? ಅದೇ ಪಿ ಡಿ ಒ ಗಟ್ಟಿಗಿದ್ರೆ ಅವನು ಯಾಕೆ ಮಾಡ್ತಾನ, ಅಧ್ಯಕ್ಷ ಗಟ್ಟಿಗಿದ್ರೆ ಅವನು ಯಾಕೆ ಮಾಡ್ತಾನ?
ಹ್ಞೂ ಹ್ಞೂ.
ಹೇಳಕ್ ಮೊನ್ನೆ ಎರಡು ಲಕ್ಷ ಅಂದ್ರಲ್ಲ.
ಇವರೆಲ್ಲ ದೊಡ್ಡ ಮನುಷ್ಯ. ಈಗ ಪಂಚಾಯತ್ಗೆ ಒಂದು ದೊಡ್ಡವರು ಇವರು. ಇವರು ಇವ್ರ ಕೈಯಾಗ ಪಂಚಾಯತಿಗೆ ದುಡಿಯುವಂಥ ಕಾರ್ಯದರ್ಶಿ ಅವರು, ಬಿಲ್ ಕಲೆಕ್ಟ್ರು. ಇವರೇ ಹತೋಟಿಗಿಲ್ಲ ಅಂದ್ರೆ ಅವ್ರೇನು ಮೊನ್ನೆ ಪ ಯುವ ಸಾಬು ಫೋನ್ ಮಾಡಿ ಪಿ ಡಿ ಒ ಕರೆದ್ರೆ ಬರ್ತಾ ಇಲ್ಲ. ಇನ್ನು ಸಾಮಾನ್ಯ ಜನರಿಗೆ ಏನು ರೆಸ್ಪಾನ್ಸ್ ಕೊಡ್ತಾನೆ ಹೇಳು?
ಇವು ಇವು
ಯುವ ಫೋನ್ ಮಾಡಿ ಕರೆದ್ರೇ ಬಂದಿಲ್ಲ.
ಊರಲ್ಲಿ ಇವತ್ತೇನು ಗ್ರಾಮ ಪಂಚಾಯತಿ ಹಿರೇಕೊಟ್ನೇಕಲ್ ಊರಲ್ಲಿ ಇವತ್ತು ಏನು ಬೋಕಸ್ ಮನೆ ಸೃಷ್ಟಿ ಆಗ್ಯಾವ ಅಂತೇಳಿ ನಾವು ಏನು ದೂರು ಕೊಟ್ಟಿದ್ವಿ. ಅದರ ಒಂದು ಅನುಗುಣವಾಗಿ ಇವತ್ತು ಮೀಡಿಯಾ ಮುಂದೆ ಮತ್ತು ತಮ್ಮ ಗಮನಕ್ಕೆ ತರಬ ತರಬಯಸ್ತಾ ಇದ್ವಿ. ಈಗಾಗಲೇ ಎಲ್ಲ ಬೋಕಸ್ ಆಗಿರ್ತಕ್ಕಂಥ ಮನೆಗಳನ್ನು ಇವತ್ತು ಮೀಡಿಯಾ ಮುಂದೆ ಇವತ್ತು ಮೀಡಿಯಾ ಮುಂದೆ ಇವತ್ತು ನಾವು ಸಾಬೀತುಪಡಿಸಿದ್ದೀವಿ. ಈಗಾಗಲೇ ತಮ್ಮಿಂದ ಈ ಹಿಂದೆನೇ ತಮ್ಮ ಗಮನಕ್ಕೆ ತಂದಿದ್ದೀವಿ. ಈಗಾಗಲೇ ಯಾಕಂತಂದರೆ ಒಂದೇ ಮನೆಗೆ ಈಗ ಪಿ ಎಮ್ ಐ ಅಂದರೆ ಹಿಂದೆ ಪಿ ಎಮ್ ಆಗಿರ್ತಕ್ಕಂಥ ಒಂದು ಫಲಾನುಭವಿ ಮನೆ ಹೆಸರಿನಲ್ಲಿ ಇನ್ನೂ ಒಂದು ಬಸವ ಮತ್ತು ಅಂಬೇಡ್ಕರ್ ಅವರ ಒಂದು ಹೆಸರಿನ ಮನೆಗಳನ್ನ ಹಾಕ್ಕೊಂಡು ಒಂದೇ ಮನೆಗೆ ಎರಡು ಮನೆ ಸೃಷ್ಟಿ ಮಾಡಿ ಒಂದು ಮನೆ ಫಲಾನುಭವಿಗಳಿಗೆ ಕೊಟ್ಟು ಇನ್ನೊಂದು ಮನೆ ತಾವೇ ತಂಗಣ ಮಾಡಿ ತಿಂತಾರಂದ್ರೆ ಇವರು ಎಷ್ಟು ಭ್ರಷ್ಟ ಇರ್ಬೋದು ಇವತ್ತಿನ ಸಂತ ಸಾಬೀತಾಗ್ಯದ.
ಎರಡೆರಡು ಯೋಜನೆ.
ಇನ್ನೂ ಒಂದು ಏನಂತಂದ್ರೆ ಇವತ್ತು ಸಾವಿರಾರು ಜನ ಇಲ್ಲಿ ಹಿರೇಕೊಟ್ನೆಕಲ್ ಪಂಚಾಯತ್ ಇರ್ತಕ್ಕಂಥ ತಂದೆ ತಾಯಿ ಮಕ್ಕಳು ಸಹ ಇವತ್ತು ನಾವು ಕಣ್ಮುಂದೆ ನೋಡ್ತಾ ಇದೀವಿ, ಇದುವೇರು ನೋಡ್ತಾ ಇದೀವಿ, ಬಡ ಕುಟುಂಬಗಳನ್ನ ನೋಡ್ತಾ ಇದೀವಿ. ಅವ್ರು ಯಾರು ಸಿಗಲಿಲ್ಲ ಇವರಿಗೆ ಮನೆಗಳು ಹಾಕಕ್ಕೆ. ಕನಿಷ್ಠ ಇಲ್ಲಿರ್ತಕ್ಕಂಥ ಎಂಟು ವಾರ್ಡ್ನಲ್ಲಿ ಯಾವ ಬಡ ಕುಟುಂಬ ಸಿಗಲಿಲ್ಲ ಇವರಿಗೆ. ಒಂದೇ ಮನೆಯಲ್ಲಿ ಎರಡೆರಡು ಮನೆಗಳು ಸೃಷ್ಟಿ ಮಾಡಿ ಆ ಮನೆಗಳಿಗೆ ನಾವು ಉದ್ಯೋಗಾತಿ ರೊಕ್ಕ ಹಾಕಿವಿ ಅಂತೇಳಿ ಇವತ್ತು ರೊಕ್ಕ ತಿಂತಾರ ಅಂದರೆ ಇವ್ರು ಎಷ್ಟರ ಮಟ್ಟಿಗೆ ಭ್ರಷ್ಟ ಇರ್ಬೋದು. ಇದು ಮೇಲ್ನೋಟಕ್ಕೆ ತಾವು ನಾವು ಒತ್ತಾಯ ಮಾಡ್ತಾ ಇದೀವಿ, ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಒತ್ತಾಯ ಮಾಡ್ತಾ ಇದೀವಿ, ಮನನೊಂದು ಒತ್ತಾಯ ಮಾಡ್ತಾ ಇದೀವಿ. ಇದು ನಾವು ಸ್ವತಃ ಗ್ರಾಮ ಪಂಚಾಯತ್ ಸದಸ್ಯರೇ ಹೇಳ್ತಾ ಇದೀವಿ. ಇವತ್ತು ಬೋಕಸ್ ಆಗಿದಾವೆ, ಇವತ್ತು ಮೀ ಇವತ್ತು ಸಾಕ್ಷಿ ಸಾಕ್ಷಿ ಸಮೇತ ತಮ್ಮ ಮುಂದೆ ಇಡ್ತಾ ಇದೀವಿ. ಇವತ್ತು ಇವತ್ತು ಮೀಡಿಯಾದಿಂದ ಸಾಕ್ಷಿ ಸಮೇತ ತಮ್ಮ ಮುಂದೆ ಇಡ್ತಾ ಇದೀವಿ. ತಾವು ಕೂಡ ಪರಿಶೀಲನೆ ಮಾಡ್ಬೇಕು. ನಿಮಗೆ ಕಾಲಾವಕಾಶ ಸೋಮವಾರವರೆಗೂ ನಾವು ಕಾಲಾವಕಾಶ ಕೊಡ್ತೀವಿ. ಅಷ್ಟರೊಳಗಡೆ ನಾವು ಕರೆಸಿ ನಾವು ಆಗಿರ್ತಕ್ಕಂಥ ಬೋಕಸ್ ಆಗಿರ್ತಕ್ಕಂಥ ಮನೆಗಳ ಪರಿಶೀಲನೆ ಮಾಡಬೇಕು. ಪರಿಶೀಲನೆ ಮಾಡಿ ಅವ್ರಿಗೆ ಏನು ಅನುಮೋದನೆ ಅನುದಾನ ಏನು ರಿಲೀಸ್ ಆಗಿದೆ ಆ ಅನುದಾನವನ್ನು ಮರುಪಾವತಿ ಕಟ್ಟಿಸ್ಬೇಕು ಸರ್ಕಾರಕ್ಕೆ. ಆಮೇಲೆ ಅವ್ರು ಏನು ಇದಕ್ಕೆಲ್ಲ ಮೇನ್ ಕಾರಣ ಆಗಿರ್ತಕ್ಕಂಥ ವೆಂಕಟೇಶ್ ಇವತ್ತೇನೋ ಸ ಎಲ್ಲರೂ ವಂಚಿತ ಮಾಡಿ ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲರಿಗೆ ಕಣ್ಣಲ್ಲಿ ಮಣ್ಣು ಉಗ್ಗಿ ಅವ್ರ ಹೆಸ್ರ ಮೇಲೆ ಮತ್ತು ಆ ಫಲಾನುಭವಿಗಳ ಹತ್ರ ಹೋಗಿ ದುಡ್ಡು ತೊಗೊಂಡು ಇವತ್ತು ಕಾನೂನು ವ್ಯಾಪ್ತಿಯಾಗ ಇವತ್ತು ಎರಡು ಸಾವಿರ ಇವತ್ತಿನ ಕಂಪ್ಯೂಟರ್ ಯುಗದಾಗ ಇವತ್ತೇನು ಕಂಪ್ಯೂಟರ್ ಹೋದಾಗ ಬೋಕಸ್ ಮಾಡಿ ಎರಡೆರಡು ಮನೆ ಸೃಷ್ಟಿ ಮಾಡಿ ಅದ್ರ ಮೇಲೆ ಬಿಲ್ ಎತ್ತಿಕೇಸಿ ಇವತ್ತು ತಾವು ಶಾಮೀಲಾಗಿ ಎಲ್ಲ ಸದಸ್ಯರು ಗಮನಕ್ಕಿಲ್ದಂಗೆ ಎತ್ತಾರಂದ್ರೆ ಇವ್ರು ಎಷ್ಟು ಭ್ರಷ್ಟ ಇರ್ಬೋದು. ಇಷ್ಟು ಭ್ರಷ್ಟರಿಗೆ ಕಡಿವಾಣ ಹಾಕ್ಬೇಕು. ಕಡಿವಾಣ ಹಾಕ್ಬೇಕಂದ್ರೆ ಅಧಿಕಾರಿಗಳ ಇವತ್ತೇನು ಅವರು ಕ್ರಮ ಕೈಗೊಳ್ಳಿಲ್ಲ ಅಂತಂದರೆ ತಾವು ಕೂಡ ಇದ್ರಲ್ಲಿ ಶಾಮೀಲಾಗಿರ್ತೀರಿ ಅಂತ ಹೇಳಕ್ಕೆ ಮೇಲ್ನೋಟ ಕಾಣ್ತದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಏನಿದಾವಲ್ಲ ಇನ್ನೊಂದು ಎರಡು ಮೂರು ದಿನ ಸೋಮವಾರ ಅನ್ನಷ್ಟರೊಳಗಡೆ ಆ ಒಂದು ಇವರು ಭ್ರಷ್ಟನೇ ಇದಾರೆ, ಆ ಭ್ರಷ್ಟನ ಕರೆಸ್ಬೇಕು. ಅವ್ರ ನೋಡಿರ್ತಕ್ಕ ನಾವೇನು ಒತ್ತಾಯ ಮಾಡಿದ್ದೀವಿ ಆ ಮನೆಗಳನ್ನು ಪರಿಶೀಲನೆ ಮಾಡಬೇಕು. ಅವರ ಮೇಲೆ ಕಾನೂನು ಕ್ರಮ ಅಂತ ಹೆಚ್ಚಾಗಿ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡ್ಬೇಕು. ಯಾಕಂತಂದ್ರೆ ಇವತ್ತು ಒಬ್ರು ಹೇಳ್ತಾ ಇದ್ದಾರೆ, ಅಲ್ಲಿ ನಾವು ಈಗಾಗಲೇ ಮೀಡಿಯಾ ಮುಖಾಂತರ ನಾವೆಲ್ಲ ನಾವು ತೋರಿಸಿ ಬಂದಿದ್ದೀವಿ. ಒಬ್ಬ ಮಹಿಳೆ ಹೇಳ್ತಾರೆ ಹದಿನೈದು ವರ್ಷದಿಂದ ಕಟ್ಟಿರ್ತಕ್ಕಂಥ ಮನೆಗೆ ಬೋಕಸ್ ಬಿಲ್ ಮಾಡಿ ನಾವು ನಿನಗೆ ಉದ್ಯೋಗ ಖಾತೆ ರೊಕ್ಕ ಹಾಕಿವಿ, ನಾವು ಎತ್ತಿ ಕೊಡು ಅಂತೇಳಿ ರೊಕ್ಕ ಸಿಗಂತ ಅಂತ ನೇರವಾಗಿ ಇವತ್ತು ಸಾಬೀತಾಗ್ಯದ. ಅದನ್ನು ತಾವು ಪರಿಶೀಲನೆ ಮಾಡಿ ನಾವು ಸುಳ್ಳು ಅಂತನಾಗಿದ್ದಾದ್ರೆ ನಮ್ಮೆಲ್ಲ ಸದಸ್ಯರ ಮೇಲೆ ನೀವು ಮೊಕದ್ದಮೆ ಮಾಡಿ, ನಮ್ಮ ಕೇಸ್ ಮೇಲೆ ನಮ್ಮ ಮೇಲೆ ಎಲ್ಲರ ಮೇಲೆ. ಇದನ್ನ ಇಲ್ಲಿಗೆ ಬಿಡುವಂಥದ್ದಕ್ಕಂತಲ್ಲ, ಇವತ್ತು ಬಿಡೋದಿಲ್ಲ, ನಾಳೆನೂ ಬಿಡೋದಿಲ್ಲ. ನಾವು ಇವತ್ತು ಗಮನಕ್ಕೆ ತಂದಿದ್ದೀವಿ. ನಾಳೆ ಮುಂದಿನ ದಿನಗಳಲ್ಲೇ ನಾವು ಸಿ ಎಸ್ ಮತ್ತು ಮಾಧ್ಯಮ ಮುಖಾಂತರ ಹೇಳಿದ್ರೆ ಇನ್ನು ಮುಂದೆ ಒತ್ತಡ ಮಾಡ್ತೀವಿ, ಪ್ರೆಸ್ ಮೀಟ್ ಮಾಡೋದಿಲ್ಲ. ಇನ್ನು ಮುಂದೆ ಏನಾದ್ರು ಕಚೇರಿ ಮುಖಾಂತರ ಹೋಗಿ ಧರಣಿ ಕೊಡ್ತೀವಿ. ಇನ್ನು ಮುಂದೆ ಏನು ಮಾಡಬೇಕು, ಮನೆ ಹಾಕಿರ್ತಕ್ಕಂಥ ಬೋಗಸ್ ತೋರಿಸಿದ್ವಿ, ಕರ ವಸೂಲಿಯಾಗಿರ್ತಕ್ಕಂಥ ಅನ್ಯಾಯವನ್ನು ನಾವು ಸೃಷ್ಟಿ ಮಾಡಿ ತೋರಿಸಿದ್ದೀವಿ, ದಾಖಲೆ ಸಮೇತ ತಮ್ಗೆ ಇಟ್ಟಿದ್ದೀವಿ. ಇವತ್ತು ಸದಸ್ಯರೆಲ್ಲ ನಕಲಿ ಸೈನ್ಯಗಳನ್ನು ಸೃಷ್ಟಿ ಮಾಡ್ಕೊಂಡಿರೋ ತಡ ಟರ ಕೂಡ ತಮ್ಮ ಹತ್ರ ಐತೆ. ಇವತ್ತು ಬಾ ಅಂತಂತಂದರೆ ಇನ್ನೂ ಒಂದು ಹೇಳ್ತಾ ಇದ್ದೀನಿ ಸ್ಪೆಷಲಾಗಿ ಏನಂತಂದರೆ, ಇವತ್ತು ಗ್ರಾಮ ಪಂಚಾಯತಿ ನಾವೇನು ಆಯಾ ವಾರ್ಡಿನ ಸದಸ್ಯರೇನಿದೀವಲ್ಲ, ಇವತ್ತು ಮೇಲ್ನೋಟಕ್ಕೆ ಮನೆಗಳು ಬೋಕಸ್ ಆಗ್ಯಾವಂತ ಎಲ್ಲ ಸದಸ್ಯರನ್ನ ಕರೆದ್ರೆ ಅವರು ಸಹ ಬಂದು ಇವತ್ತು ಕಣ್ಣು ಮುಂದಿದ್ರು ಕೂಡ ಬಂದು ಇಲ್ಲಿ ಇವತ್ತು ಮನೆಗಳಾಗಿರ್ತಕ್ಕಂಥ ಬೋಕಸ್ ಬರಕ್ ತಯಾರಿಲ್ಲ ಅಂತಂದ್ರೆ ಇವ್ರು ಹೆಂಗೆ ಜನಪ್ರತಿನಿಧಿ ಹೇಳಕ್ ಸಾಧ್ಯ?
ಅವ್ರಿಗೆ ಎಂತ ಭಯ ಇಟ್ಟಿರ್ಬೇಕು,
ಅವ್ರಿಗೆ ಎಂಥ ರೀತಿಯಲ್ಲಿ ಒತ್ತಡ ಇರ್ಬೋದು ಈ ಗ್ರಾಮ ಪಂಚಾಯತ್ ಸದಸ್ಯರಿಗೆ.
ಭಯ ಭಯ ಇಟ್ಟು ಭಯ.
ಈ ಒಂದು ಭಯ ಇರ್ತಕ್ಕಂಥ ಸದಸ್ಯರು ಇವರೆಲ್ಲರೂ.
ನಿಮ್ಮ ವಾರ್ಡಿನಾಗ ನಮ್ಮ ವಾರ್ಡಿನ ಅಮರೇಶ್ವರ ಕ್ಯಾಂಪ್ನಲ್ಲಿ ಐದು ಜನ ಸದಸ್ಯರಿದ್ದೀವಿ.
ಬಾಯ್ಸ್ ಇರ್ತಾರೆ
ಇವತ್ತು ಅವರಿಬ್ಬರು ನಾವಿಬ್ಬರು ಸದಸ್ಯರಿದ್ದೀವಿ. ಬರೀ ಇವತ್ತು ಪಂಚಾಯತಿಲಿ ಆಗಿರ್ತಕ್ಕಂಥ ಅನ್ಯಾಯ ಇದು. ನೀವು ಟೇಬಲ್ ಗುತ್ತಿ ಕೇಳ್ತೀವಿ, ಎಲ್ಲಿ ಕೇಳ್ತೀರಿ ಟೇಬಲ್ ಗುತ್ತಿ?
ಜನರಿಗೆ ಅನ್ಯಾಯ ಆದಾಗ ಬರ್ಬೇಕಲ್ಲ.
ಜನರಿಗೆ ಅನ್ಯಾಯ. ಮನೆಗಳು ಕೇಳಿಲ್ವ ನಿಮ್ಮ ಜನ? ಮನೆ ಹಾಕ್ರಿ, ನಾವು ಮನೆ ಬರ್ತಾವಂತ. ಆದ್ರೆ ಮನೆಯಲ್ಲಿ ಬಂದು ನಂದೇಳು ಆ ಕಡೆ ಬಂದು ಮನೆ, ನಂದೇಳಿಂದ ಆ ಕಡೆ ಏನಾಗ್ಯದ ಹೊರತಾಗಿ ಟರವಾಯಿತು. ನೀನು ಸೈನ್ ಮಾಡಿ ಕಾಯಿಸಿ ಮನೆಗಳು ಬೋಗಸ್ ಮಾಡಿ ಎತ್ಕೊಂಡು ತಿಂದಾರ ಅಂತ ನೀವು ಪ್ರಶ್ನೆ ಮಾಡಿದ್ರೆ ನೀವಂತ ಜನಪ್ರತಿನಿಧಿಗಳು, ನೀವಂತ ಗ್ರಾಮ ಪಂಚಾಯತ್ ಸದಸ್ಯರು.
ನಿಮ್ಗೆ ಓಟ್ ಹಾಕಿ ಗೆಲ್ಸ್ಯಾರ, ಮನೆ ಹಾಕಿಲ್ಲ,
ಅಮರೇಶ್ವರ ಕ್ಯಾಂಪ್ನಲ್ಲಿ ಕನಿಷ್ಠ ಒಂದು ಬಡವರ ಮನೆಗೆ ಒಂದು ಮನೆ ಆಗ್ತಿತ್ತು. ಅಡಿ ಅಮರೇಶ್ವರ ಗುಡಿ ದೇವಸ್ಥಾನಕ್ಕೆ ಒಂದು ಮನೆ ಆಗ್ತಿತ್ತು. ಚನ್ನಬಸವ ಒಂದೇ ಬಂದರು. ಆ ಹಿರೇಕೊಟ್ನಕಲ್ ಹಿರೇಕೊಟ್ನ ಗ್ರಾಮ ಹಿರೇಕೊಟ್ನ ಗ್ರಾಮದಲ್ಲಿ ಹದಿಮೂರು ಜನ ಸದಸ್ಯರು, ಐದಾರು ಜನ ಸದಸ್ಯರು ಇವತ್ತು ನಮ್ಗೆ ಸಹಕಾರ ಕೊಟ್ಟಾರ.
ಅದನ್ನು ಕೇಳಕ್ ತಯಾರಿಲ್ಲ.
ಇಲ್ಲಿ ಆಗಿರ್ತಕ್ಕಂಥ ಅನ್ಯಾಯನ ಸರಿಪಡಿಸೋಕೆ ನಾವು ಕರೆದ್ವಿ.
ಅವ್ರಿಗೆ ಎಂತ ಭಯ ಇರ್ಬೋದು.
ಬರ್ತಕ್ಕಂಥ ಸದಸ್ಯರು ನೀವು ತಡೆ ಹಿಡಿದು ನಮ್ಮಲ್ಲಿ ಗೊಂದಲ ಸೃಷ್ಟಿ ಮಾಡಿ ಆ ಒಂದು ಆಗಿರ್ತಕ್ಕಂಥ ಅನ್ಯಾಯವನ್ನು ಮುಚ್ಚಾಕಕ್ಕೆ ನೀವು ನಾಟಕ ಮಾಡ್ತೀರ ಅಂತಂದಮೇಲೆ ಇವತ್ತು ಸಾಬೀತು. ಇವತ್ತು ಕಟ್ಟಿರ್ತಕ್ಕಂಥ ಮನೆ ಒಂದೇ ಮನೆಗೆ ಎರಡು ಬಾಗಿಲು ಇರುತ್ತೆ ಸೃಷ್ಟಿ ಮಾಡಿರ್ತಕ್ಕಂಥ ಮನೆಗಳನ್ನು ನಾವು ಕಣ್ಣು ಮುಂದೆ ತಮ್ಮ ಕಣ್ಣು ಮುಂದಿಟ್ಟಿದ್ದೀವಿ. ಈಗ ಅಧಿಕಾರಿಗಳಿಗೆ ಪೂರ್ತಿ ಒತ್ತಡ ಮಾಡ್ತಾ ಇದೀವಿ ನಾವು. ಇದ್ರ ಮುಖಾಂತರ ನಾವು ಒಂದು ಮೀಡಿಯಾ ಮುಖಾಂತರ ನಿಮ್ಗೆ ಒತ್ತಡ ಮಾಡ್ತಾ ಇದೀವಿ. ದಯವಿಟ್ಟು ಪರಿಗಣಿಸಿದ್ರೆ ನಾ ತಾವೇನು ತಾಚರ್ ಮಾಡುವಂತಿಲ್ಲ ಇದನ್ನು. ಯಾಕಂತಂದರೆ ಒಂದು ಮನೆಗೆ ಈಗಿನ ಕಾಲದಲ್ಲಿ ಒಂದು ಮನೆಗೆ ಎರಡೆರಡು ಮನೆ ಬೊಗ್ಗಸಿ ಇದ್ದವರಿಗೆ ಮನೆ ಹಾಕಿ ಬಡವರು ಹಾಕ್ಲಿಲ್ಲಲ್ಲ, ಕಣ್ಣು ಮುಚ್ಚ ಆಟ ಆಡಿದ್ರೆ ಇನ್ನು ಮುಂದೆ ನಡೆಯೋದಿಲ್ಲ. ಈ ಎಲ್ಲ ಸದಸ್ಯರ ನೇತೃತ್ವದಲ್ಲಿ ಈ ಕೂಡಲೇ ಅವ್ರ ಮೇಲೆ ನೀವು ಮೊಕದ್ದಮೆ ಮಾಡಬೇಕು. ವೆಂಕಟೇಶ್ ಆಗಿರ್ತಕ್ಕಂಥವ್ರ ಮೇಲೆ ಆರೋಪ ಮಾಡಬೇಕು. ಅವನು ಕೂಡಲೇ ನಮ್ಮ ಪಂಚಾಯತಿ ಬರುವಂತಿಲ್ಲ. ನೀವು ಯಾವುದೇ ಕಾರಣಕ್ಕೂ ತೆಗಿತಿರೋ ತೆಗೆದಾಕ್ತಿರೋ ವರ್ಗ ಮಾಡ್ತಿರೋ ನಮ್ಗೆ ಗೊತ್ತಿಲ್ಲ. ನಮ್ಮ ಪಂಚಾಯತಿ ಗ್ರಾಮ ಪಂಚಾಯತಿ ಬರೋಲ್ಲ. ಒಂದು ವೇಳೆ ಬಂದಿದ್ದೇ ಆದರೆ ಏನಾದರೂ ಅನಾಹುತಕ್ಕೆ ಕಾರಣ ಆದರೆ ನೀವು ಹೊಣೆಗಾರ ಆಗ್ತೀರಿ. ಅದಕ್ಕೆ ಈ ಮೂಲಕ ನಾವು ಒತ್ತಡ ಮಾಡ್ತಾ ಇದೀವಿ. ಇವ್ರು ನಮ್ಮ ಇವ್ರ ಮೇಲೆ ಮೊಕದ್ದಮೆ ಹಾಕು. ಫಸ್ಟ್ ಆಫ್ ಆಲ್ ನೀವೇನೋ ಮಾಡಿ ನೀವೇನು ಮಾಡ್ತಾರೋ ನಮಗೆ ಗೊತ್ತಿಲ್ಲ. ಇವತ್ತು ಆಗಿರ್ತಕ್ಕಂಥ ಅನ್ಯಾಯ ಏನಂತಂದರೆ ಇವತ್ತು ಕಣ್ಣು ಮುಂದೆನೇ ಮನೆಗಳ ಬೋಕಸ್ ಮಾಡಿರ್ತಿದ್ದೆ. ದಯವಿಟ್ಟು ಇದರ ಮೇಲೆ ಒತ್ತಡ ತರಬೇಕಂತೇಳಿ ಈ ಮುಖಾಂತರ ಎಲ್ಲರೂ ಒತ್ತಾಯ ಮಾಡ್ತಾ ಇದ್ದೀವಿ.
ದಯವಿಟ್ಟು ಇನ್ನಾದರೂ ಇಒ ಸಾಹೇಬ್ರು ಖಾಲಿದ್ ಅಹಮದ್ ಅವರು ತಮ್ಮ ಪ್ರಾಮಾಣಿಕತೆಯಿಂದ ಭ್ರಷ್ಟ ಅಧಿಕಾರಿಗಳನ್ನ ಅಮಾನತಿಗೆ ಮುಂದಾಗುತ್ತೀರಾ ಎಂದು ಕಾದು ನೋಡೋಣ.